ಇನ್ನು ಉಳಿದಿರ್ತಕ್ಕಂಥ ನಮ್ಮ ಅಧಿಕಾರಿಗಳನ್ನು, ಸ್ಥಳೀಯ ಮಟ್ಟದ ಗ್ರೌಂಡ್ ಲೆವೆಲ್ ವರ್ಕರ್ಸ್ ಏನಿದ್ದಾರೆ ಅವ್ರನ್ನೂ ಉಪಯೋಗಿಸ್ಕೊಂಡು ಪ್ರತಿ ಮನೆ ಮುಟ್ಟುವಂಥದ್ದು ಆಗಬೇಕು. So that is a important task. Maybe in the next one week or next 2 weeks you should ಅದನ್ನು ಕಂಪ್ಲೀಟ್ ಮಾಡಬೇಕು. ಮತ್ತು ಈಗಾಗಲೇ ಹೇಳಿದಾಗೆ ಪ್ರತಿ ಶುಕ್ರವಾರ ಎಲ್ಲ ಮುಖ್ಯ ಅಧಿಕಾರಿಗಳು, ಮುಖ್ಯ ಆಫೀಸರ್ಸು ಕೂಡ, ಈಗ ನಾನು ನಾಳೆ ಮಂಗಳೂರಿಗೆ ಬರ್ತಾ ಇದ್ದೀನಿ, since DC is here, I will tell them also. ನಾಳೆ ಬೆಳಗ್ಗೆ ಏನಾದರೂ ಒಂದು ಅರ್ಧ ಗಂಟೆ ಎಲ್ಲಾದ್ರೂ ಒಂದು ಕಡೆ ಒಂದು ಪ್ರೋಗ್ರಾಮ್ ಇಟ್ಕೊಳ್ಳಿ, where we can visit some few areas. Mangaluru ಹೋಗಿ ನಾವು ಅದನ್ನು ಮಾಡೋಣ. ಅದೇ ಥರ ನೀವುಗಳು ಕೂಡ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನಾಳೆಯಿಂದ ಸ್ಟಾರ್ಟ್ ಮಾಡಿಸಿ. ಸ್ವಲ್ಪ ನಿಮ್ಮ ಸಮಯ ಕಮ್ಮಿ ಇರ್ಬೋದು. ಸೊ ಯಾರ್ಯಾರಿಗೆಲ್ಲ ಡೆಪ್ಯೂಟ್ ಮಾಡಬೇಕು ಅಂತ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ಆದರೆ ನೆಕ್ಸ್ಟ್ ಫ್ರೈಡೇ ಅಷ್ಟೊತ್ತಿಗೆ ಎಲ್ಲ ಗೇರ್ ಅಪ್ ಆಗ್ಬಿಡ್ಬೇಕು. Because ಇದು ಇವತ್ತು ಬಂದಿದೆ, ನಾಳೆ ಹೊಟ್ಟೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. Actually, the peak might be in the month of August, September. ಯಾವುದು ಈ ಡೆಂಗ್ಯೂಗೆ ಪೀಕ್ ಆಗುವಂಥದ್ದು. ನಾರ್ಮಲಿ ನಾನು ಹಿಂದಿನ ಹಿಸ್ಟಾರಿಕಲ್ ರೆಕಾರ್ಡ್ ನೋಡಿದಾಗ ಆಗಸ್ಟ್ ಸೆಪ್ಟೆಂಬರ್ಗೆ ಪೀಕ್ ಹೆಚ್ಚು ಸಂಖ್ಯೆಗಳು ಬರುವಂಥದ್ದಿದೆ. ಸೊ this can ಸ್ವಲ್ಪ ಕಮ್ಮಿಯಾಗಿ ಮತ್ತೆ ಜಾಸ್ತಿ ಆಗೋ ಥರನೂ ಕೂಡ ಚಾನ್ಸಸ್ ಇರ್ತದೆ. ನಾವು ಯಾವುದೇ ಕಾರಣಕ್ಕೆ ಕೂಡ ಇದು ಏನೋ ಮಾಡಿಬಿಟ್ಟು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. We have to be alert till the month of September or maybe even till October. So every Friday let our officers go and participate and get involved. So ಅವಾಗ ಏನಾಗ್ತದೆ, ಎಲ್ಲರೂ ಕೂಡ ಅವ್ರಿಗೂ ಕೂಡ ಅವೇರ್ನೆಸ್ ಬರ್ತದೆ. ಆಮೇಲೆ ಏನು ನಮ್ಮ ಈ ಲಾರ್ವಾ ಸಿಕ್ಕುವಂಥ ಜಾಗಗಳಲ್ಲಿ ಆ ಔಷಧಿ ಹೊಡೆಯತಕ್ಕಂಥ ಕಾರ್ಯಕ್ರಮ, ಅದು ನಮ್ಮ ಆಶಾ ಕಾರ್ಯಕರ್ತರು ಹಿಡ್ಕೊಂಡು ಮತ್ತೆ ಇನ್ಯಾರು ಇನ್ಯಾರು ಇನ್ವಾಲ್ವ್ ಆಗ್ತಾರೆ ಅದರಲ್ಲಿ? ಹೆಲ್ತ್ ಇನ್ಸ್ಪೆಕ್ಟರ್ಸು. ಅವ್ರಿಗೆ ಆಗ ಅದು ಸರಿಯಾದಂಥ ರೀತಿಯಲ್ಲಿ ಔಷಧಿ ಹೊಡಿಬೇಕು. ಮತ್ತು ಅದು ಒಂದೊಂದು ಸಲ ಏನಾಗ್ತದೆ, ಅದು ಡೈಲ್ಯೂಟ್ ಮಾಡ್ಕೊಂಡ್ಬಿಡ್ತಾರೆ, ಏನೋ ಸರಿಯಾಗಿ ಹೊಡೆಯೋದಿಲ್ಲ, ಆ ಥರ ಆಗ್ತದೆ. ಸೊ ಅವ್ರ ಮೇಲೆ ಹೆಚ್ಚು ಅವ್ರ ಮೇಲೆ, ಅವರ ಒಂದು ಕೆಲಸಗಳ ಮೇಲೆ ನಿಮ್ಮ ನಿಗಾ ಇರಬೇಕು. ಸೊ ಅದನ್ನು ಫೋಕಸ್ಡ್ ಆಗಿ ಆದಷ್ಟು ಮಟ್ಟಿಗೆ ಎಲ್ಲೆಲ್ಲಿ ಅವ್ರಿಗೆ ಕಂಡು ಬರ್ತದೆ ಅದನ್ನು ಡಿಸ್ಟ್ರಾಯ್ ಮಾಡುವಂಥ ಕೆಲಸ ಮಾಡಬೇಕು. ಸೊ ಅದಕ್ಕೆ ಅಗತ್ಯ ಇರುವಂಥ ಮೆಡಿಸಿನಲ್ ಸಪ್ಲೈಸು ಎಲ್ಲ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಲ್ಲದೆ ಹೋದರೆ ನೀವು ಅದನ್ನು, not a very expensive thing, but ಏನಂತ ಹೇಳಿದ್ರೆ ಅದು ಹೋಗಿ ಮನೆ ಮನೆಗೆ ಹೋಗಿ ಅದನ್ನು ಚೆಕ್ ಮಾಡಿದಾಗ ಅದು ನಾಶ ಪಡುವಂಥ, ನಶಿಸುವಂಥ ಕೆಲಸ ಮಾಡಬೇಕು. So these are the two: source reduction, awareness and inter sectoral. ಈಗಾಗಲೇ ಹೇಳಿದ್ದಾರೆ, ನಮ್ಮ ಟೀಚರ್ಸ್ ಇರ್ಬೋದು, ಶಾಲಾ ಮಕ್ಕಳು ಇರ್ಬೋದು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್, ಅದರ್ ಡಿಪಾರ್ಟ್ಮೆಂಟ್ಸ್ ಎಲ್ಲರನ್ನೂ ಕೂಡ ಇನ್ವಾಲ್ವ್ ಮಾಡಿಕೊಂಡು ಇದನ್ನು ನೀವು ಅವ್ರನ್ನ ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಇವತ್ತು ಕೂಡ ನಮ್ಮ ಸಿಎಂ ಅವರು ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಎಲ್ಲ ಮಿನಿಸ್ಟರ್ಸ್ ಕೂಡ ಹೇಳಿದ್ದಾರೆ, ನಿಮ್ಮ ನಿಮ್ಮ ಜಿಲ್ಲೆಗಳು ನೀವು ಕೂಡ ಅದಕ್ಕೆ ಹೆಚ್ಚಿನ ನಿಗಾ ಕೊಡಬೇಕು ಅಂತ. ಸೊ ಕೆಡಿಪಿ ಮೀಟಿಂಗ್ಗಳಾದರೆ, ಬೇರೆ ಮೀಟಿಂಗ್ಗಳು, ಅದನ್ನು ಕೂಡ ನೀವು ಸಬ್ಜೆಕ್ಟ್ ತಗೊಳ್ಬೇಕಾಗ್ತದೆ. ತಗೊಂಡು ಡಿಸ್ಕಸ್ ಮಾಡಿ. ಮತ್ತು ನೀವು ಕೂಡ ನಿಮ್ಮ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡಿ, ಡಿಸಿಗಳು ಏನೇನು ಮಾಡಬೇಕು, ಹೇಗೆ ಮಾಡಬೇಕು. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೈಲೂ ಕೂಡ ಈ ಡೆಂಗ್ಯೂ ಬಗ್ಗೆ ಜಿಲ್ಲೆಗೆ ಬಂದಾಗ ಒಂದು ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಅವರು ಇನ್ವಾಲ್ವ್ ಮಾಡ್ಕೊಳ್ಳಿ. ಸೊ ಈ ಥರದ ಒಂದು ಪ್ರೋಗ್ರಾಮ್ಸ್ ನೀವು ಹಾಕೋಬೇಕು ಮತ್ತು ಇದು ಸೀರಿಯಸ್ ಆಗಿ ತಗೋಬೇಕು. ನಮಗೇನಂದರೆ ಡೆತ್ಸ್ ಆಗಬಾರ್ದು.
ವೈರಲ್ ಇನ್ಫೆಕ್ಷನ್ಸ್ ಆಗ್ತದೆ, ಬರ್ತದೆ, ಹೋಗ್ತದೆ, ಬಟ್ ಡೆತ್ಸ್ ಅನ್ನ ನಾವು ಅಲೋ ಮಾಡಬಾರ್ದು. ಮತ್ತು ಆದಷ್ಟು ಮಟ್ಟಿಗೆ ಇದನ್ನು ಸ್ಪ್ರೆಡ್ ಆಗದೆ ಇರೋದಕ್ಕೆ ನೋಡ್ಕೋಬೇಕು. ಸೊ ಪ್ರತಿಯೊಬ್ಬರು ಕೂಡ CM ಅವರು ಇದು ಬಹುಶಃ ಪ್ರತಿ ಮೀಟಿಂಗಲ್ಲೂ ಹೇಳಕ್ ಶುರು ಮಾಡಿದ್ದಾರೆ. ನಾಳೆ DC conference ಕೂಡ ಹೇಳೇ ಹೇಳ್ತಾರೆ. So he is also very much worried about this. So ನೀವುಗಳು ಅಷ್ಟೇ ಇದಕ್ಕೆ ನಿಗಾ, ಯಾಕಂದರೆ DC, CO, you are the main people. ಅದ್ರ ಜೊತೆ ಮುನ್ಸಿಪಲ್ ಕಮಿಷನರ್ಸು, ಕಾರ್ಪೊರೇಷನ್ ಕಮಿಷನರ್ಸು, ನೀವುಗಳು ಕೂಡ ಕೆಲವು ಕಡೆ ಸೇರಿದ್ದೀರಾ. So all of you should be totally involved in this and give ಒಂದು ಡೈಲಿ ಇದರ ಬಗ್ಗೆ ಸ್ಪೈಕ್ ಆಗ್ತಾ ಇದೆಯಾ, ಕೇಸಸ್ ಜಾಸ್ತಿ ಆಯ್ತಾ, ಕೇಸಸ್ ಎಲ್ಲಿ ಜಾಸ್ತಿ ಆಗುತ್ತೆ ಆ ಪರ್ಟಿಕ್ಯುಲರ್ ಏರಿಯಾಗಳು, ಆ ಡೇಟಾ ನಿಮ್ಗೆ ಸಿಗ್ತದೆ. ಆ ಏರಿಯಾ ಎಲ್ಲಿ ಹೆಚ್ಚು ಕೇಸಸ್ ಬರ್ತಾ ಇದೆ ಗೊತ್ತಾದರೆ ಅಲ್ಲಿ ಇಂಟೆನ್ಸಿವ್ ಆಗಿ ಅಟ್ಯಾಕ್ ಮಾಡಬೇಕು ನೀವು.
In the fever clinic.
ಕೆಲವು ತಾಲೂಕುಗಳಲ್ಲಿ ಅಷ್ಟು ಇಲ್ಲದೆ ಇರ್ಬೋದು, ಕೆಲವು ತಾಲೂಕುಗಳಲ್ಲಿ ಜಾಸ್ತಿ ಇರ್ಬೋದು. ಎಲ್ಲಿ ಜಾಸ್ತಿ ಆಗ್ತದೆ ಅಲ್ಲಿ ಇಂಟೆನ್ಸಿವ್ ಅಟ್ಯಾಕ್, ಯಾಕಂದ್ರೆ it's a vector borne disease. So vector surveillance ಬೇಕು ನಮಗೆ.
Fever clinic located.
And also you can open fever clinics. ಎಲ್ಲೆಲ್ಲಿ ಇಂಟೆನ್ಸಿವ್ ಆಗಿ ಹೆಚ್ಚು ಕೇಸಸ್ ಬರ್ತಾ ಇದೆ ಅಲ್ಲಿ you can immediately open fever clinics and ensure that everybody whoever is got fever symptoms are being treated for dengue, ಅಲ್ವಾ? That is a basic guideline. Anybody who's got fever in that vector area, ಆ ಏರಿಯಾದಲ್ಲಿ anybody getting fever should get treated for dengue. ಅಂದರೆ ಟೆಸ್ಟ್ ಆಗಬೇಕು, NS1 test, ಆಮೇಲೆ ELISA test. So everyone should get tested for dengue. Treated means everyone should get tested for dengue. So ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. So track the data also. Data tracking is important. Taluka, which area, ಅದನ್ನು ಟ್ರ್ಯಾಕ್ ಮಾಡಿ ಅಲ್ಲಿ ನೀವು ಸ್ಪೆಷಲ್ ಫೋಕಸ್ ಕೊಡೋದಕ್ಕೆ ನೀವು ಮಾಡಬೇಕಾಗ್ತದೆ. So I hope all DCs and CEOs and all other senior officers, ನಮ್ಮ DA including our, of course our DHOs, ನೀವುಗಳು ಇದನ್ನು you keep this at the forefront of your priority list. ನಿಮ್ಮ ಪ್ರಯಾರಿಟಿ ಲಿಸ್ಟಲ್ಲಿ ಇದು ಫೋರ್ ಫ್ರಂಟಲ್ಲಿ ಇರಬೇಕು. ಓಕೆ, ಸೊ ಇಷ್ಟು ಹೇಳಿದ್ದೀವಿ. Anything else to add?
They want to say any one or two, sir.
If you want to say anything, ಏನಾದರೂ ನಿಮ್ಮ Special suggestions ಇದ್ದರೆ ಅಥವಾ ಸ್ಪೆಷಲ್ ಏನಾದರೂ ವಿಷಯಗಳಿದ್ರೆ ಇಲ್ಲಿ ಹೇಳ್ಬೋದು.
They have any issue.
ಯಾರಾದರೂ ಹೇಳಬೇಕು ಅಂತ ಇದ್ದರೆ ಮಾತ್ರ.
You ask Chikmagalur or Bagadi.
Maybe Chikmagalur can speak because number of cases are high. Chikmagalur DC ಏನಾದ್ರು ಇದ್ರೆ ಅವ್ರು ಬೇಕಾದ್ರೆ ಹೇಳ್ಬೋದು.
ಸರ್ ನಮಸ್ತೆ ಸರ್. ಸರ್, ನಾವೀಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.